ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡಿನಿಂದ ಶರಣು. ಇವಾಗ ಒಂದು ಬಸವಣ್ಣನವರ ವಚನ. ಉಂಬ ಬಟ್ಟಲು ಬೇರೆ ಕಂಚಲ್ಲ, ನೋಡುವ ದರ್ಪಣ ಬೇರೆ ಕಂಚಲ್ಲ, ಭಾಂಡ ಒಂದೇ ಭಾಜನ ಒಂದೇ, ಬೆಳಗಿದರೆ ಕನ್ನಡಿ ಎನಿಸಿತಯ್ಯ, ಬೆಳಗಿದರೆ ಕನ್ನಡಿ ಎನಿಸಿತಯ್ಯ, ಅರಿತರೇ ಶರಣ, ಮರೆತರೇ ಮಾನವ, ಮರೆಯದೇ ಧ್ಯಾನಿಸು ನಮ್ಮ ಕೂಡಲ ಸಂಗಮ ದೇವನ. ನೋಡಿದ್ರಾ, ಈ ಭಾರತ ದೇಶದಲ್ಲಿ ಏನೆಲ್ಲ ಈ ಸುಳ್ಳು ದೇವರ ಕಲ್ಪನೆಯನ್ನು ಕೊಟ್ಟಿದ್ರಲ್ಲ, ಆ ಕಾರಣಕ್ಕಾಗಿಯೇ ಅಣ್ಣ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅನುಭವ ಮಂಟಪ ಸ್ಥಾಪನೆ ಮಾಡಿದರು. ನಮ್ಮ ಬಸವಾದಿ ಶರಣರು ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿ, ರುದ್ರಾಕ್ಷಿಯನ್ನು ಧರಿಸಿ, ಹಣೆಯಲ್ಲಿ ವಿಭೂತಿ, ದೇಹವೇ ದೇವಾಲಯವೆಂದು ಅಪ್ಪಿಕೊಂಡು ಒಪ್ಪಿಕೊಂಡು ಆಚರಣೆಯಲ್ಲಿ ತಂದವರು ನಮ್ಮ ಶರಣರು. ಇಂತಹ ವಿಚಾರಗಳ ಮೂಲಕ ದೇಶಭಕ್ತಿ, ದೇಶಪ್ರೇಮ, ರಾಷ್ಟ್ರಭಕ್ತಿ, ರಾಷ್ಟ್ರಪ್ರೇಮ ಮಾತನಾಡಿದರೆ ಜನ ಒಪ್ಪಿಕೊಳ್ಳುತ್ತಾರೆ. ಆದರೆ ಆಚರಣೆ ಇಲ್ಲದ ಶಬ್ದಗಳೆಲ್ಲವೂ ವೆಸ್ಟ್ ಆಗುತ್ತವೆ ಅಂತಕ್ಕಂಥ ವಿಚಾರವನ್ನು ಈ ವಚನದಲ್ಲಿ ಅರ್ಥವಾಗಲಿದೆ. ಆದ್ದರಿಂದ ಬಸವಾದಿ ಶರಣರು ಸರ್ವ ಜನರಿಗೆ ಅರ್ಥವಾಗುವಂತೆ ಆಡುವ ಭಾಷೆ ಕನ್ನಡದಲ್ಲಿ ನಮಗೆ ವಚನಗಳನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ಭಾರತ ದೇಶ ಒಂದು ಸುಂದರವಾದ ತೋಟ, ಹೂಗಳ ತೋಟ ಇದ್ದಂತೆ. ಈ ತೋಟವನ್ನು ಹಾಳು ಮಾಡಲಾರದೆ ನಾವೆಲ್ಲರೂ ರಕ್ಷಣೆ ಮಾಡೋಣ. ಇಂತಹ ಒಂದು ಒಳ್ಳೆಯ ವಾತಾವರಣ ನಾವು ನಿರ್ಮಾಣ ಮಾಡಬೇಕೇ ಆಗಿದ್ದರೆ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಸಮಾನತೆಯ ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು, ಕಾಯಕವೇ ಕೈಲಾಸವೆಂದು ಹೇಳಿದವರು, ಅರಿವೇ ಗುರು ಎಂದು ಹೇಳಿದವರು, ದೇಹವೇ ದೇವಾಲಯವೆಂದು ಒಪ್ಪಿಕೊಂಡವರು. ಇಂತಹ ವಿಚಾರಗಳನ್ನು ಇವತ್ತು ನಾವು ನೀವೆಲ್ಲರೂ ಕೂಡಿ ನಿಜಕ್ಕೂ ಈ ಶರೀರದಲ್ಲಿ ಉಸಿರು ಇರುವವರೆಗೆ ಬೆಳೆಸಿದರೆ ಮಾತ್ರ ಎಲ್ಲ ಭಾರತ ದೇಶದಲ್ಲಿರ್ತಕ್ಕಂಥ ಅಜ್ಞಾನದ ಆಚರಣೆಗಳನ್ನು ಹೋಗಿ ಒಂದು ಅನುಭವ ಮಂಟಪದ ವಿಚಾರ ಸರಳ ಜೀವನಕ್ಕಾಗಿ ಬರುತ್ತವೆ. ಆ ನಂತರ ಎಲ್ಲರೂ ಕೂಡಿ ಬಾಳಲು ಬರು ಬರುತ್ತದೆ. ಮತ್ತು ಮೇಲು ಕೀಳು ಭೇದ ಭಾವ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಆ ಕಾರಣಕ್ಕಾಗಿ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳು, ಬಸವ ಮಂಟಪಗಳು ಸ್ಥಾಪನೆ ಮಾಡುವುದರ ಮೂಲಕ ಇಪ್ಪತ್ತೈದು ಸಾವಿರ ವಚನಗಳು ಇವತ್ತು ಎಲ್ಲ ಭಾಷೆಯಲ್ಲಿ ಬಂದಿವೆ. ಅವುಗಳ ಮೂಲಕ ನಾವು ಪ್ರತಿ ಒಂದು ರಾಜ್ಯಗಳಲ್ಲಿ ಕೂಡ ಇಂತಹ ವಚನಗಳ ಚಿಂತನೆಗಳನ್ನು ನಡೆಯಲಿ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಕೊನೆಯದಾಗಿ ತಮ್ಮೆಲ್ಲರಿಗೂ ಮನಕ್ಕೆ ತಟ್ಟಿದೆ ಆದರೆ ವಚನಗಳನ್ನು ಅರ್ಥವಾಗಿ ಮಾಡಿಕೊಂಡು ನಿಮಗೆ ಸತ್ಯವೆನಿಸಿದರೆ ಈ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಮಾಡಲಿ. ತಾವೆಲ್ಲರೂ ಮಾಡಿದರೆ ನಿಜಕ್ಕೂ ಒಂದು ಮಹಾನ್ ಪುಣ್ಯದ ಕಾರ್ಯವಾಗಲಿದೆ ಎಂದು ಹೇಳುತ್ತಾ, ಕೊನೆಯದಾಗಿ ಈ ಗ್ರಂಥದಲ್ಲಿ ಎರಡು ಸಾವಿರ ಐದುನೂರು ವಚನಗಳಿವೆ. ಇಂತಹ ಗ್ರಂಥಗಳನ್ನು ಖರೀದಿ ಮಾಡಿರಿ, ಎಲ್ಲ ಭಾಷೆಗಳಲ್ಲಿ ಸಿಗುತ್ತವೆ, ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ, ನಮ್ಮ ದೇವರು ನಮ್ಮ ದೇಹದೊಳಗೆ. ಈ ಸತ್ಯವನ್ನು ಅರಿತುಕೊಂಡು ನಮ್ಮಿಂದ ಏನೇ ತಪ್ಪಾದರೂ ಕೂಡ ನಾವು ಅನುಭವ ಮಂಟಪದ ಮೂಲಕ ನಮ್ಮ ತಪ್ಪುಗಳನ್ನು ಸುಧಾರಿಸಿಕೊಂಡು ಸಜ್ಜನ ವ್ಯಕ್ತಿಯಾಗಲು ಬದುಕಲು ಬರುತ್ತದೆ ಎಂದು ಹೇಳುತ್ತಾ, ಈ ಮೂಲಕ ನಾವು ಬದುಕಿದೆ ಆದರೆ ಯಾವುದೇ ರೀತಿಯ ಟೆನ್ಷನ್ ಆಗಲಿ, ಬಿ ಪಿ ಆಗಲಿ, ಶುಗರ್ ಆಗಲಿ, ಹಾರ್ಟ್ ಅಟ್ಯಾಕ್ ಆಗಲಿ, ಕ್ಯಾನ್ಸರ್ ರೋಗಗಳಾಗಲಿ, ಅನೇಕ ದುಶ್ಚಟ ದುರ್ಗುಣಗಳು ದುರ್ಗುಣಗಳು ಇವೆಲ್ಲವೂ ಕೂಡ ಹೋಗಲಿವೆ ಎಂದು ನಾನು ಈ ಗ್ಯಾರಂಟಿಯೊಂದಿಗೆ ಹೇಳುತ್ತಾ, ಕೊನೆಯದಾಗಿ ಬಸವನಾಡು ಅನುಭವ ಮಂಟಪ ಶರಣರ ನಾಡಿನಿಂದ Basava Kalyan ದ ಭೂಮಿಯಿಂದ ಮತ್ತೊಮ್ಮೆ ಸರ್ವರಿಗೂ ಶರಣು.